ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ದಲಿತ ಸಂಘಟನೆಗಳು ಸಂಯುಕ್ತ ವೇದಿಕೆ ಮಾನ್ಯ ಸಹಾಯಕ ಆಯುಕ್ತರು ಲಿಂಗಸುಗೂರು ಇವರಿಗೆ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಜ್ಯೋತಿ ಸ್ಟಾಪ್ ನರ್ಸ್ ಕೊಲೆಯಾಗಿದ್ದು ಆರೋಪಿಗಳನ್ನ ಬಂಧಿಸಬೇಕು, ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಹಾಗೂ ಹುಬ್ಬಳ್ಳಿಯಲ್ಲಿ ಅನ್ಯ ಜಾತಿಯ ಯುವತಿ ದಲಿತ ಯುವಕನನ್ನ ಮದುವೆಯಾದಾಗ ಏಳು ತಿಂಗಳ ಗರ್ಭಿಣಿಯನ್ನ ಸ್ವಂತ ತಂದೆ ಕೊಲೆ ಮಾಡಿದ ಪ್ರಕರಣದ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ದಲಿತ ಸಂಘಟನೆಗಳು ಸಂಯುಕ್ತ ವೇದಿಕೆ ಮೇಲಾಗ್ತಾ ಇರುವ ದೌರ್ಜನ್ಯ ಪ್ರಕರಣವನ್ನ ಕಾಂಗ್ರೆಸ್ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ದೌರ್ಜನ್ಯ ಎಸಗುತ್ತಿರುವವರಿಗೆ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಅಂತ ದಲಿತ ಪರ ಸಂಘಟನೆಗಳ ಒಕ್ಕೂಟವು ಆಗ್ರಹಿಸುತ್ತೆ. ರಾಜ್ಯದಲ್ಲಿ ಅತ್ಯಧಿಕ ಹತ್ಯೆ ಪ್ರಕರಣಗಳು ಆಗ್ತಾ ಇರೋದು ತಲೆ ತಗ್ಗಿಸುವಂತಹ ವಿಚಾರವಾಗಿದ್ದು, ಕಳೆದ ಮೂರು ವರ್ಷದಲ್ಲಿ ರಾಜ್ಯದಲ್ಲಿ ಸುಮಾರು ಸುಮಾರು ಹದಿಮೂರು ಸಾವಿರದ ನೂರ ಐವತ್ನಾಲ್ಕಕ್ಕೂ ಅಧಿಕ ದಲಿತರ ಮೇಲೆ ದೌರ್ಜನ್ಯ ಪ್ರಕರಣಗಳು ದಾಖಲಾಗಿದೆ. ಲಿಂಗಸಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಪಾಮನಕಲ್ಲೂರು ಮುಖ್ಯ ರಸ್ತೆ ಮೇಲೆ ಡಾಂಬರು ಹಾಕುವ ಕೆಲಸಕ್ಕೆ ಬಳಸುವ ರೋಡ್ ರೂಲರ್ ವಾಹನಕ್ಕೆ ಹಟ್ಟಿ ನಿವಾಸಿಯಾದ ಕುಮಾರಿ ಜ್ಯೋತಿ ಮೂವತ್ತ ಎರಡು ವರ್ಷದ ಯುವತಿ ವೃತ್ತಿಯಲ್ಲಿ ಸ್ಟಾಫ್ ನರ್ಸ್ ಆಗಿ ರಾಯಚೂರು ರಿಮ್ಸ್ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ರವಿವಾರ ಇಪ್ಪತ್ತ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಮೂರರ ನಂತರ ಮನೆಯಿಂದ ಹೊರಟ ಇವಳು ಮನೆಯವರಿಗೆ ತನ್ನ ಸ್ನೇಹಿತರ ಮನೆಗೆ ಹೋಗಿ ಬರುವುದಾಗಿ ತಿಳಿಸಿದ್ಲು ಎನ್ನಲಾಗ್ತಾ ಇದೆ. ಸೋಮವಾರ ಮಧ್ಯಾಹ್ನದವಾದ್ರೂ ಕೂಡ ಮನೆಗೆ ಬಾರದ ಜ್ಯೋತಿಯನ್ನ ಕಾಯ್ತಾ ಇರುವ ಕುಟುಂಬಸ್ಥರಿಗೆ ಮಧ್ಯಾಹ್ನ ನಂತರ ತಿಳಿದು ಬಂದ ವಿಷಯ, ನಿಮ್ಮ ಮಗಳು ರಸ್ತೆಯ ಪಕ್ಕದಲ್ಲಿ ನಿಂತಿರುವ ರೋಡ್ ರೋಲರ್ಗೆ ನೇಣು ಹಾಕಿಕೊಂಡಿರುವ ಸ್ಥಿತಿಯಲ್ಲಿ ಇದೆ ಎಂಬುದು ಮಾಹಿತಿ ಬಂದಿದೆ. ತಕ್ಷಣ ಮನೆಯ ಕುಟುಂಬಸ್ಥರು ಸ್ಥಳಕ್ಕೆ ಬಂದು ನೋಡಿದಾಗ ನೇಣು ಹಾಕಿಕೊಂಡಿರುವ ಸ್ಥಿತಿಯಲ್ಲಿ ಇರುವುದನ್ನ ನೋಡಿ, ಈ ರೀತಿ ನೇಣು ಹಾಕಿಕೊಳ್ಳಲು ನಮ್ಮ ಮಗಳು ಸಾಧ್ಯವಿಲ್ಲ, ಇದೊಂದು ಅನುಮಾನಾಸ್ಪದ ಸಾವು ಅಂತ ಕುಟುಂಬಸ್ಥರು ಹಟ್ಟಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಸಾವಿರಾರು ಜನರಿಗೆ ಚಿಕಿತ್ಸೆ ಕೊಡುತ್ತಿರುವ ಒಬ್ಬ ಸ್ಟಾಫ್ ನರ್ಸ್ ಈ ರೀತಿ ಸಾವನ್ನಪ್ಪುವುದು ಸಾಧ್ಯವಾ? ಜ್ಞಾನಮೂರ್ತಿ ತಂದೆ ಯಂಕೋಬ ಈ ಕುಟುಂಬದ ಸದಸ್ಯರೆಲ್ಲರೂ ಕೂಟವನ್ನ ರಚಿಸಿಕೊಂಡು ಎರಡರಿಂದ ಮೂರು ವರ್ಷ ಕಾಲ ಜ್ಯೋತಿಯನ್ನ ಪ್ರೀತಿಸ್ತಾ ಇದ್ದ ಜ್ಞಾನಮೂರ್ತಿ ಆಕೆಗೆ ಫೋನ್ ಮಾಡಿ ತನ್ನ ಮನೆಗೆ ದಿನಾಂಕ ಇಪ್ಪತ್ತ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕರೆಸಿಕೊಂಡಿರ್ತಾರೆ. ಆಕೆಗೆ ಅವಾಚ್ಯ ಶಬ್ದದಿಂದ ಬೈಯುವುದಲ್ಲದೆ ಜಾತಿ ನಿಂದನೆ ಮಾಡಿರ್ತಾರೆ. ನೀನು ಮಾದಿಗಳು ಆಗಿರುವ ಕಾರಣಕ್ಕೆ ನಾನು ನಿನ್ನನ್ನ ಮದುವೆ ಆಗುದಿಲ್ಲ ಎಂದಾಗ ಆಕೆಯು, ಇಲ್ಲ, ನಾನು ನಿನ್ನನ್ನ ಎರಡರಿಂದ ಮೂರು ವರ್ಷ ಪ್ರೀತಿಸಿದ್ದೀನಿ, ನಿನ್ನನ್ನೇ ಮದುವೆ ಆಗ್ತೀನಿ ಎಂದಾಗ ಜ್ಞಾನಮೂರ್ತಿ ತಂದೆ ಯಂಕಪ್ಪ ಹಾಗೂ ಇತರರು ಸೇರಿಕೊಂಡು ಈಕೆಯನ್ನ ಕೊಲೆ ಮಾಡ್ತಾರೆ. ಮಧ್ಯಾಹ್ನ ಮೂರು ಗಂಟೆಗೆ ಸುಮಾರಿಗೆ ಆರಕ್ಷಕ ಠಾಣೆಯಿಂದ ಜ್ಯೋತಿಯು ಕುಟುಂಬಸ್ಥರಿಗೆ ದೂರವಾಣಿಯ ಕರೆಯ ಜ್ಯೋತಿಯ ಸಾವಿನ ಸುದ್ದಿಯನ್ನು ತಿಳಿಸಿರ್ತಾರೆ. ಕುಟುಂಬಸ್ಥರು ಆ ಸ್ಥಳಕ್ಕೆ ಹೋಗಿ ನೋಡಿದಾಗ ರಸ್ತೆಯ ಪಕ್ಕದಲ್ಲಿ ನಿಂತಿರುವ ರೋಡ್ ರೋಲರ್ ವಾಹನಕ್ಕೆ ನೇತು ಹಾಕಿಕೊಂಡಿರುವ ಸ್ಥಿತಿಯನ್ನ ಬಿಂಬಿಸಿರ್ತಾರೆ. ನೋಡಿದ ತಕ್ಷಣ ಇದು ಕೊಲೆ ಅಂತ ತಿಳಿದಿರತ್ತೆ. ಈ ರೀತಿ ನೇಣು ಹಾಕಿಕೊಳ್ಳಲು ನಮ್ಮ ಮಗಳು ಸಾಧ್ಯವಿಲ್ಲ ಕುಟುಂಬಸ್ಥರು ಹೇಳಿದ್ರು. ಜ್ಞಾನಮೂರ್ತಿ ತಂದೆ ಯಂಕೋಬ ಹಾಗೂ ಕುಟುಂಬಸ್ಥರು ಎಲ್ಲರೂ ಸೇರಿಕೊಂಡು ಅಕ್ರಮ ಕೂಟವನ್ನು ರಚಿಸಿಕೊಂಡು ಈ ಕೃತ್ಯವನ್ನು ಎಸಗಿರ್ತಾರೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ಅಲ್ಲಿ ಅವನ್ನ ಕೂರಿಸಿರ್ತಾರೆ ಸರ್. ಈಗ ಆಲ್ರೆಡಿ ನಾವು F I R F I ಮಾಡ್ಕೊಂಡಿದ್ವಿ ಸರ್, ಅನುಮಾನಾಸ್ಪದ ಅಂತೇಳಿ ಎಫ್ I R ಮಾಡಿದ್ವಿ. ಮತ್ತು ಆಮೇಲೆ ನಾವು ಸಿ ಪಿ ಐಗೆ ಹೆಣ ಶವನ್ನ ಮುಂದಿಟ್ಟು ಇದನ್ನು ಎಫ್ I R ಮಾಡಿ ಅವರೇ ಕೊಲೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಯಾರು ಇವನೇನು ಇದನ್ನ ಮೂರ್ತಿ ಜ್ಞಾನಮೂರ್ತಿ ಅವನು ಅವನೇ ಕೊಲೆ ಮಾಡ್ಯಾನ ಸರ್.
ಹ್ಮ್
ಮತ್ತು ಅವ್ರ ಕುಟುಂಬದವರೆಲ್ಲ ಗುಂಪು ಸೇರಿ ಕೊಲೆ ಮಾಡಿ ಅಲ್ಲಿ ಸರ್. ಹಾಗಾಗಿ ಈಗ ಅಕ್ಕಿ ಏನಂದರೆ ಒಬ್ಬಕ್ಕೆ ಸರ್.
ಹ್ಮ್
ಈಗೆಲ್ಲ ಅಣ್ಣ ತಮ್ಮರು ಕೆಲಸ ಮಾಡಿ ಮದುವೆ ಆಗಿ ಬೇರೆ ಬೇರೆ ಆಗ್ಬಿಟ್ಟಾರೆ.
ಹ್ಮ್
ಅವ್ರ ತಂದೆ ತಾಯಿ ಇಬ್ಬರು ವಯಸ್ಸಾಗಿರೋರು ಇದ್ದಾರೆ. ಈಕಿ ಅವ್ರ ಕುಟುಂಬಕ್ಕೆ ಆಸರೆ ಆಗಿದ್ದಾರೆ.
ಹ್ಮ್
ಈಗ ಆಕಿ ಏನಂದರೆ ಪರಿಹಾರ ಕೊಡ್ಬೇಕು. ಆ ತಂದೆ ತಾಯಿ ವಯಸ್ಸಾಗಿದೆ, ಮತ್ತು ಇನ್ನೊಬ್ಬ ಸಣ್ಣ ಹುಡುಗಿ ಇದ್ದಾಳೆ, ಆಕೆಗೆ ಮದುವೆ ಮಾಡಬೇಕು. ಅವ್ರು ಏನು ಹುಡುಕಿ ಅದಾರ ಇನ್ನೂ ಈಗ ಮೂರು ಜನ ಅರೆಸ್ಟ್ ಮಾಡ್ಯಾರ ಸರ್. ಅವ್ರ ಮನೆಗಿರೋರು ಇನ್ನು ಐದು ಜನ ಇದಾರೆ ಸರ್. ಎಲ್ಲರೂ ಸೇರಿ ಗುಂಪು ಕಟ್ಟಿ ಕೊಲೆ ಮಾಡ್ಯಾರ.
ಅವ್ರದ್ದು ಹೆಸರು ಬಂದೈತೆ ಸರ್ ಎಫ್ I R.
ಅದು ಎಫ್ I R ಹಾಕಿವಿ ಸರ್ ಅವ್ರ ಹೆಸರು.
ಎರಡನೇ ಎಫ್ I R ಮಾಡ್ಯಾರ.
ಎರಡನೇ ಎಫ್ I R ಮಾಡಿಕೊಂಡ್ವಿ ಸರ್. ಇನ್ನೂ ಎರಡು ದಿನದಲ್ಲಿ ಅದನ್ನು ಆ್ಯಡ್ ಮಾಡ್ತೀವಿ ಅಂತ ಹೇಳ್ಯಾರ ಸರ್. ಅವರು ಇನ್ನೂ ಉಳಿಕೆ ಆದ್ರೆ ಏನು ಎಫ್ I R ಮಾಡಿಸಿ ಸರ್, ಅವ್ರನ್ನೆಲ್ಲ ಕೂಡಲೇ ಬಂಧಿಸ್ಬೇಕು.
ಕಳಿಸ್ತೀವಿ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.